ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಹಸಿರು ಸೇನೆಗೆ, ರಾಷ್ಟ್ರೀಯ ರೈತ ಸಂಘಕ್ಕೆ, ರಾಷ್ಟ್ರೀಯ ರೈತ ಸಂಘಕ್ಕೆ, ದ್ರಾಕ್ಷಿ ಬೆಳೆಗಾರರಿಗೆ, ದಾತರಿಗೆ, ಎಲ್ಲ ಎಲ್ಲಿವರೆಗೆ ಹೋರಾಟ? ವಿಮಾ ಕಂಪನಿ ಅಧಿಕಾರಿಗಳಿಗೆ, ವಿಮಾ ಕಂಪನಿ ಅಧಿಕಾರಿಗಳಿಗೆ, ಜಿಲ್ಲಾಡಳಿತಕ್ಕೆ, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿಗೆ ಜೈ ಜವಾನ್, ಜೈ ಜವಾನ್. ಅನ್ನದಾತರಿಗೆ, ವಿಜಯಪುರ ಜಿಲ್ಲೆಯ ರೈತ ಬಾಂಧವರಿಗೆ, ವಿಜಯಪುರ ಜಿಲ್ಲೆಯ ರೈತ ಬಾಂಧವರಿಗೆ.
ಮತ್ತು ದ್ರಾಕ್ಷಿಗೆ ಏನು ಹವಾಮಾನದ ವೈಪರೀತ್ಯ ಸಲುವಾಗಿ ವಿಮೆಯನ್ನು ತುಂಬಿರ್ತಕ್ಕಂಥ ಎಲ್ಲರೂ ರೈತರು ನಾವು ತೋಟಗಾರಿಕೆ ಇಲಾಖೆ ಸಮಸ್ಯೆಯನ್ನು ಪರಿಹರಿಸಬೇಕಂತೇಳಿ ನಾನು ಕೇಳ್ಕೊಳ್ತಿದ್ದೀನಿ. ಆ ನಂತರ ನಮ್ಮ ಜಿಲ್ಲೆಯ 8 ಜನ ಶಾಸಕರಿದ್ದಾರೆ. ಬರ್ತಕ್ಕಂಥ 22ನೇ ತಾರೀಕು ವಿಶೇಷ ಅಧಿವೇಶನದಲ್ಲಿದೆ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ. ನಮಸ್ಕಾರ ವೀಕ್ಷಕರೇ, ಸಾಯಂಕಾಲ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಯೂಸುಫ್ ನೇವಾರ್. ವೀಕ್ಷಕರೇ, 2024-25ರ ಸಾಲಿನ ಏನು ದ್ರಾಕ್ಷಿ ಬೆಳೆಗಾರರ ವಿಮೆಯನ್ನು ಇನ್ನೂವರೆಗೆ ಪಾವತಿ ಮಾಡದೇ ಇರುವುದು ಒಂದು ಕಡೆ ದುರಂತವಾಗಿದೆ. ಆ ನಿಟ್ಟಿನಲ್ಲಿ ಸಾಕಾಗಷ್ಟು ಬಾರಿ ಮನವಿ ಮಾಡಿದ್ರು ಕೂಡ ಜಿಲ್ಲಾಡಳಿತ ಮತ್ತು ತೋಟಗಾರಿಕೆ ಇಲಾಖೆ ಇವರ ಬೆಳೆ ವಿಮೆಗೆ ಒಂದಿಲ್ಲ ಒಂದು ಸಬೂಬು ಹೇಳ್ತಾನೆ ಬಂದಿದೆ. ಆ ನಿಟ್ಟಿನಲ್ಲಿ ಇವತ್ತು ತೋಟಗಾರಿಕೆ ಇಲಾಖೆಯ ಕಚೇರಿ ಎದುರುಗಡೆ ಕೆಲವೊಂದು ರೈತರು, ಅಂದರೆ ಬಹಳಷ್ಟು ಜನ ರೈತರು ಇಲ್ಲಿ ಪ್ರತಿಭಟನೆಗಿಳಿದಿದ್ದಾರೆ ಹಸಿರು ಸೇನೆಯ ರೈತ ಸಂಘಟನೆಯಿಂದ. ಈಗ ನಮ್ಮ ಜೊತೆ ಹಸಿರು ಸೇನೆ ರೈತ ಸಂಘಟನೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸಗರ್ ಅವರಿದ್ದಾರೆ. ಸಗರ್ ಅವರೇ, ಕಳೆದ ಬಾರಿ ಕೂಡ ಇದೇ ಮಾತನ್ನು ಹೇಳಿದರು, ಮತ್ತು ಬೆಳೆ ವಿಮೆಯನ್ನು ಯಾವ ರೀತಿ ಇದು ಮಾಡ್ತೀನಿ ಅಂತ ಹೇಳಿ. ಇವತ್ತು ಏನಾಗಿದೆ ಮತ್ತು ಬೆಳೆ ವಿಮೆ ಕುರಿತಾಗಿ ಇನ್ನೂವರೆಗೆ ಯಾಕಾಗಿಲ್ಲ ಅಂತಕ್ಕಂಥದ್ದನ್ನು ಹೇಳಿ.
ಸರ್, ಇದು 2024-25ನೇ ಸಾಲಿನ ದ್ರಾಕ್ಷಿ ಬೆಳೆ ವಿಮೆ, ಬಿಜಾಪುರ ಜಿಲ್ಲೆಗೆ ಸಂಬಂಧಪಟ್ಟಂಥ ದ್ರಾಕ್ಷಿ ವಿಮೆಯನ್ನು ತುಂಬಿದಂಥ ಸುಮಾರು 16,000ಕ್ಕಿಂತ ಹೆಚ್ಚು ರೈತರು ತುಂಬಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ 2 ವರ್ಷ ಅಂದರೆ ಸುಮಾರು 18 ತಿಂಗಳು ಕಳೆದರೂ ಕೂಡ ವಿಮೆ ಬಂದಿದ್ದಿಲ್ಲ. ಆ ನಿಟ್ಟಿನೊಳಗೆ ತಿಕೋಟ ಪಟ್ಟಣದಲ್ಲಿ ನಾವು ದೊಡ್ಡ ಮಟ್ಟದ ಈ ಒಂದು ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಸಂಬಂಧಿಸಿದ ಜಂಟಿ ನಿರ್ದೇಶಕರು, ಅಂದರೆ ತೋಟಗಾರಿಕೆ ಇಲಾಖೆಯ ಜಂಟಿ ನಿರ್ದೇಶಕರು, ಆಮೇಲೆ ಏನು ಈ ಇನ್ಶೂರೆನ್ಸ್ ಕಂಪ್ನಿಯ ಬೆಂಗಳೂರಿನ ಅಮಿತ್ ಅನ್ನುವಂಥ ಅಧಿಕಾರಿಗಳು, ತಹಸೀಲ್ದಾರ್ ಅವರು ಮತ್ತು ಪೊಲೀಸ್ ಅಧಿಕಾರಿಗಳು ಎಲ್ಲರೂ ಕೂಡ ಅಧಿಕೃತವಾಗಿ ರೈಟಿಂಗ್ಗಳು ಕೊಟ್ಟಿದ್ರು ನಮ್ಗೆ.
ಏನಂತ?
ಎಂಟೇ ಎಂಟು ದಿನದಾಗ ದ್ರಾಕ್ಷಿ ವಿಮೆ ತುಂಬಿದಂಥ ಎಲ್ಲ ರೈತರು ಕೂಡ ಪರಿಹಾರ ಕೊಟ್ಟೇ ಕೊಡ್ತೀವಿ ಅಂತೇಳಿ, ಹವಾಮಾನ ಆಧಾರಿತ ಇರೋದ್ರಿಂದ ಸಂಪೂರ್ಣ ಲಾಸ್ ಆಗೈತೆ ಅಂತೇಳಿ ಅವರೇ ಅಧಿಕೃತವಾಗಿ ಕೊಟ್ಟಿರೋದಂಥ ಹಿನ್ನೆಲೆಯಲ್ಲಿ 16,000 ಜನ ರೈತರಿಗೆ ಎಲ್ಲರಿಗೂ ಕೂಡ ಪರಿಹಾರ ಕೊಡ್ತೀವಿ ಅಂತ ಹೇಳಿದರು.
ಆದ್ರೆ ಅದು ಆಗಿ ಸುಮಾರು ಇವತ್ತಿನ ದಿನ 3 ತಿಂಗಳು ಕಳೆದ್ರು ಕೂಡ ಅಧಿಕಾರಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳಕತ್ತೇ ಇಲ್ಲ. ಅದಾಗಿ ಸುಮಾರು 11,000 ಜನಕ್ಕೆ ಅವಾಗ ಕೊಟ್ಟರು ಮತ್ತು ಎರಡನೇ ಕಂತಿನಲ್ಲಿ ಸುಮಾರು ಒಂದು 2,000 ಜನ ಕೊಟ್ಟಾರ. ಈಗ ಇನ್ನೂ 2,000ರಿಂದ 3,000 ಜನ ಇನ್ನೂ ರೈತರು ಬರ್ಬೇಕು, ಅವ್ರಿಗೆ ಪರಿಹಾರ ಬರಬೇಕು. ಆದ್ರೆ ಈಗೇನಾಗಿದೆ, ಅಧಿಕಾರಿಗಳು ಅದ್ರ ಬಗ್ಗೆ ಜವಾಬ್ದಾರಿ ತೊಗೊಳಕ್ತಾ ಇರಲಿಲ್ಲ. ಅವರು ತೋಟಗಾರಿಕಾ ಅಧಿಕಾರಿಗಳು ಇನ್ಶೂರೆನ್ಸ್ ಕಂಪ್ನಿ ಮೇಲೆ ಹಾಕ್ತಾರೆ, ಇನ್ಶೂರೆನ್ಸ್ ಕಂಪ್ನಿಯವರು ತೋಟಗಾರಿಕಾ ಅಧಿಕಾರಿಗಳ ಮೇಲೆ ಹಾಕಿ ರೈತರನ್ನ ಒಂದಿಷ್ಟು ವಿಚಾರ ಮಾಡಂಗೆ ಮಾಡ್ಯಾರ. ಅವ್ರು ಬರ್ತದೋ ಬರಂಗಿಲ್ಲ ಅನ್ನೋಂಥ ಗೊಂದಲದೊಳಗದಾರ. ಆದಷ್ಟು ಬೇಗನೆ ಇದನ್ನ ಪರಿಹಾರ ಕಳ್ಕೊಬೇಕಂತೇಳಿ ಇವತ್ತಿನ ದಿನ ಸುಮಾರು ನೂರಾರು ಜನ ರೈತರು ವಿಜಯಪುರ ಜಿಲ್ಲೆಯ ತೋಟಗಾರಿಕಾ ಇಲಾಖೆಯ ಜಂಟಿ ನಿರ್ದೇಶಕರ ಕಚೇರಿಗೆ ಆಗಮಿಸಿವಿ. ಆದಷ್ಟು ಬೇಗನೆ ಇದ್ರ ಬಗ್ಗೆ ವಿಶೇಷ ಗಮನ ಹರಿಸಿ ಜಿಲ್ಲಾಡಳಿತ, ತೋಟಗಾರಿಕೆ ಇಲಾಖೆ ಮತ್ತು ವಿಮಾ ಕಂಪ್ನಿಯವರು ಈ ಉಳಿದಂಥ ಎಲ್ಲ ರೈತರು ಕೂಡ ಪರಿಹಾರ ಹಾಕಿಸ್ಕೊಡ್ಬೇಕು. ಇಲ್ಲಪ್ಪ ಅಂತಂದ್ರೆ ಮುಂದಿನ ದಿನಮಾನದಾಗ ಉಗ್ರವಾದಂಥ ಒಂದು ಹೋರಾಟವನ್ನು ಇದೇ ಇಲಾಖೆ ಮುಂದೆ ಅಹೋರಾತ್ರಿ ಧರಣಿಯನ್ನು ಕೂಡ ನಾವು ಮಾಡ್ತೀವಿ ಅಂತೇಳಿ ಸಂದರ್ಭ.
ಈಗ ಇನ್ನೂ ಎಷ್ಟು ಬಾಕಿ ಇದೆ?
ಸರ್, ಇನ್ನೂ 2,000ಕ್ಕಿಂತ ಹೆಚ್ಚು ರೈತರಿಗೆ ಬರಬೇಕಾಗ್ಯದ.
ಅದು ಈಗ ಒಂದು ವರ್ಷದ ಹಿಂದೆ ಹೇಳಿರ್ತಕ್ಕಂಥದ್ದು, ಇದು ಕಳೆದ ಒಂದು ವರ್ಷದ ಹಿಂದೆನೂ ಹೇಳಿದರು, ಮತ್ತೆ 3 ತಿಂಗಳ ಹಿಂದೆನೂ ಕೂಡ ಒಂದು ನಿಮಗೆ ಲಿಖಿತ ರೂಪದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಎಷ್ಟು ದಿನ ಕಾಲಾವಕಾಶ ತಗೊಂಡಿದ್ರು?
ಸರ್, ಜನವರಿ 15ರೊಳಗೆ ಇದನ್ನು ಕೊಡ್ತೀವಿ ಅಂತ ಹೇಳಿದ್ರು ಅವರು. 15 ಮುಗಿದು ತಿರುಗಿ ಇವತ್ತು ಮತ್ತೆ 5-6 ದಿವಸ ಆದರೂ ಕೂಡ ಯಾವ ರೈತರಿಗೆ ಕೂಡ ಪರಿಹಾರ ಬರ್ತದ ಅನ್ನೋದು ಲಕ್ಷಣ ಕಾಣಲಾಗ್ಯಾವ. ಯಾಕಂತಂದ್ರೆ ಇವ್ರು ಅಧಿಕಾರಿಗಳು ಜವಾಬ್ದಾರಿ ತಗೊಂಡು ನಾವು ಮಾಡ್ಸೇ ಕೊಡ್ತೀವಿ ಅಂತ ಹೇಳಿದ್ರಪ್ಪ ಅಂತಂದ್ರೆ ಬರ್ತದ. ಆದ್ರೆ ಇವ್ರು ಯಾರು ಕೂಡ ಅದ್ರ ಬಗ್ಗೆ ಗಮನ, ನೀವು ಹೋರಿ ಬೆಂಗಳೂರಿಗೆ ಹೋರಿ ಅಂತ ಹೇಳಕತ್ತಾರ ಅವ್ರು. ಇಲ್ಲಿ ಬಿಜಾಪುರ ರೈತರು ಏನದ ಹೊಲಮನಿ ಬಿಟ್ಟು ಮತ್ತೆ ಬೆಂಗಳೂರಿಗೆ ಹೋಗಿ ಅಲ್ಲಿ ಕುಂದ್ರದೇನು ಅವಶ್ಯಕತೆ ಇಲ್ಲ. ಆದಷ್ಟು ಬೇಗನೆ ಈ ಒಂದು ಹೋರಾಟವನ್ನು ಮಾಡೋದ್ರ ಮೂಲಕ ಅವ್ರಿಗೆಲ್ಲರಿಗೂ ಕೂಡ ಪರಿಹಾರ ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೀನಿ ಸರ್.
ಇದಿಷ್ಟು ಆಗ್ರಹ ಆಗಿದೆ. ಮತ್ತೆ ಇಲ್ಲಿ ಇನ್ನೋರ್ವ ರೈತರ ಇದ್ದಾರೆ, ಮುಖಂಡರ, ಹೇಳಿ, ಏನು ತಾವೇನು ಹೇಳ್ತೀವಿ?
ಸರ್, ಈಗ ಏನಾಯ್ತು ಅಂತ ಹೇಳಿದ್ರೆ, ನಾನು ಕಂಡು ಬರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಈಗ ವಿಮಾ ಕಂಪ್ನಿ ಇದೆ, ಈ ಏನು ದ್ರಾಕ್ಷಿ ಬೆಳಗಾವಿ ಏನು ಬೆಳೆ ಇದೆಯಲ್ಲ, ವಿಮಾ ಕಂಪನಿ ಇದೆ, ವಿಮಾ ಇದೆಯಲ್ಲ, ಇದರಲ್ಲಿ ಎರಡು ಒಂದು ಸಿಸ್ಟಮ್ ಇದ್ದಾವೆ. ಒಂದು ವಿಮಾ ಕಂಪ್ನಿ ಇದೆ, ಇನ್ನೊಂದು ಸರ್ಕಾರದ ನೋಡಲ್ ಇಲಾಖೆಯಾಗಿ ತೋಟಗಾರಿಕೆ ಇಲಾಖೆ ಇದೆ. ಎರಡೂ ಕೂಡ ಇಲ್ಲಿ ನನಗೆ ಏನು ಮೇಲ್ನೋಟ ಕಂಡು ಬರ್ತಾ ಇದೆ ಅಂತ ಹೇಳಿದ್ರೆ, ಒಬ್ಬರಿಗೊಬ್ಬರ ನಡುವೆ ಸಮನ್ವಯತೆ, ಕೋಆರ್ಡಿನೇಷನ್ ಇಲ್ಲ ಅಂತ ನನಗೆ ಕಂಡು ಬರ್ತಾ ಇದೆ. ಆ ಕೋಆರ್ಡಿನೇಷನ್ ಯಾಕಿಲ್ಲ ಅಂತೇಳಿ ಅದು ನಿಗೂಢ ಪ್ರಶ್ನೆ ಆಗಿದೆ. ಹಾಗಾಗಿ ಆ ನಿಗೂಢ ಪ್ರಶ್ನೆ ಹೊರಗೆ ಬೀಳಬೇಕು. ಆ ಹೊರಗೆ ಬೀಳೋ ತನಕ ನಾವು ಇಲ್ಲಿ ಹೋರಾಟ ಕುತ್ಕೋಬೇಕು, ಕುತ್ಕೊಳ್ತೀವಿ. ನಾವು ಪ್ರತಿಯೊಬ್ಬ ರೈತನಿಗೂ, ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ವಿಮೆಯನ್ನು ತುಂಬಿದಿರ್ತಕ್ಕಂಥ ದ್ರಾಕ್ಷಿ ಬೆಳೆಗಾರರಿಗೂ ವಿಮೆಯ ಹಣ ಬರೋ ತನಕ ನಾವು ಇಲ್ಲೇ ಕುಂದಿರ್ತೀವಿ. ಆನಂತರ ನಮ್ಮ ಹೋರಾಟಗಳು ಯಾವ ರೀತಿ ಮುಂದುವರಿತವೆ ಅಂತ ಹೇಳಲಿಕ್ಕಾಗೋದಿಲ್ಲ. ಕ್ಷಣ ಕ್ಷಣಕ್ಕೆ ಆ ಸರ್ಕಾರದ ಅಧಿಕಾರಿಗಳ ನಡೆಯನ್ನು ಗಮನಿಸ್ತಿರ್ತೀವಿ, ವಿಮಾ ಕಂಪನಿಯ ಅಧಿಕಾರಿಗಳ ನಡೆಯನ್ನು ಗಮನಿಸಿರ್ತೀವಿ. ಆನಂತರ ಏನು ಈ ರಾಜಕೀಯ ಆಡಳಿತ ಇರುತ್ತಲ್ಲ, ಸಚಿವರಾಗಲಿ ಶಾಸಕರಾಗಲಿ, ಇವರ ನಡೆಗಳನ್ನು ಸಹಿತ ನಾವು ರೈತರೆಲ್ಲ ಗಮನಿಸಿರ್ತೀವಿ. ಇವೆಲ್ಲ ಗಮನಿಸಿಬಿಟ್ಟು ನಾವು ಹೋರಾಟವನ್ನು ರೂಪಿಸ್ತಾ ಇರ್ತೀವಿ, ಬದಲಿಸ್ತಾ ಇರ್ತೀವಿ. ಯಾವ ರೀತಿ ಅವರೇ ನೋಡಬೇಕು, ನಾವು ಹೇಳೋದಿಲ್ಲ, ಆ ಹೋರಾಟದ ರೂಪುರೇಷೆಗಳನ್ನು ಹೇಳ್ತೇವೆ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು 22ನೇ ತಾರೀಕು ವಿಶೇಷ ಅಧಿವೇಶನ ನಡೀತಾ ಇದೆ. ಈ ವಿಷಯವನ್ನು ಈ ಜಿಲ್ಲೆಯ ಮಾನ್ಯ ಶಾಸಕರುಗಳು, ಮಂತ್ರಿಗಳು ವಿಧಾನಸಭೆಯ ಅಧಿವೇಶನದಲ್ಲಿ ಏನೋ ಧ್ವನಿ ಎತ್ತಬೇಕು.
ದನಿ
ಧ್ವನಿ ಎತ್ತಿ ನಮಗೆ ರೈತರಿಗೆ ನ್ಯಾಯ ಕೊಡಬೇಕಂತಕ್ಕಂಥದ್ದು ನನ್ನ ಆಗ್ರಹ ಇದೆ. ಇದು ಒಂದೇ ದಿವಸದಲ್ಲ ಸರ್, ನಮ್ಮದು ವರ್ಷಾನುಗಟ್ಟಲೆ ನಾವು ರೈತರು ಇಲ್ಲಿ ಬರ್ತಾ ಇದ್ದೀವಿ, ಒಬ್ಬೊಬ್ಬರು ಜನ ಬರ್ತಾಯಿದ್ದೀವಿ, ಹತ್ತತ್ತು ಜನ ಬರ್ತಾ ಇದ್ದೀವಿ, ಹಾಗೆ ನಿರಂತರ ಇದೆ. ಆದರೂ ಕೂಡ ಈಗ ನಮ್ಮ ಏನು ಸರ್ಕಾರ ನಮಗೆ ಧ್ವನಿಗೂಡಿಸ್ತಾ ಇಲ್ಲ. ಅದಕ್ಕೆ ಮುಂದಿನ ಉಗ್ರ ಹೋರಾಟ, ಇದ್ರ ಜೊತೆ ಕಾನೂನು ಹೋರಾಟನೂ ಕೂಡ ನಾವು ಆರಂಭಿಸ್ತೀವಿ. ಸರ್ಕಾರವನ್ನು ಮುಖ್ಯ ಏನೋ ಚೀಫ್ ಸೆಕ್ರೆಟರಿ ಅವ್ರನ್ನೂ ಪಾರ್ಟಿ ಮಾಡ್ತೀವಿ, ಈ ಒಬ್ಬ ಜಿಲ್ಲಾಧಿಕಾರಿಗಳನ್ನು ಪಾರ್ಟಿ ಮಾಡ್ತೀವಿ, ಎಲ್ಲರೂ ಮಾಡ್ತೀವಿ.
ಸರ್, ಮತ್ತೆ ಇದು ಇನ್ನೂ ಬಹಳಷ್ಟು ಜನ ರೈತರಿದ್ದಾರೆ. ನಿಮ್ಮ ಎಷ್ಟು ಎಕರೆ ಇದೆ ನಿಮ್ದು?
ನಮ್ಮದು 4 ಎಕರೆ ಐತಿ ಸರ. ನಾವು ರೊಕ್ಕ ತುಂಬಿರಿ ಬಂದಿಲ್ಲ ಸರ್. ನಾ ರೀ ಬಾಬಾನಗರ್ ರೀ.
ಯಾವ ಊರು ನಿಮ್ಮದು? ನಿಮ್ಮದು
ಬಾಬಾನಗರ.
ದ್ರಾಕ್ಷಿ ಸರ, 4 ಎಕರೆ ದ್ರಾಕ್ಷಿ ಐತ್ರಿ ಸರ.
ಎಷ್ಟು ಎಕರೆ ಇದೆ ನಿಮ್ಮದು?
ನಮ್ಮದು 1 ಎಕರೆ ಐತ್ರಿ.
10 ಎಕರೆ ಇದೆ. ನಿಮ್ಮದು ಸರ್?
ನಮ್ದು 2 ಎಕರೆ ಐತ್ರಿ.
2 ಎಕರೆ.
ಹಾಂ, ಬಂದಿಲ್ಲ ರೀ.
ಯಾವ ಊರು ನಿಮ್ಮದು?
ಬಾಬಾನಗರ ರೀ.
ಬಾಬಾ. ನಿಮ್ದು ರೀ?
3 ಎಕರೆ ಸರ್.
ಯಾವ ಊರು ರೀ?
ಇದು ಬಾಬಾನಗರ ರೀ.
ಬಾಬಾನಗರ. ನಿಮ್ದು ರೀ?
ಬಿಜಾಪುರ.
ಬಿಜಾಪುರ. ಹೇಳ್ರಿ, ಎಷ್ಟು ಎಕರೆ ಇದೆ ನಿಮ್ಮದು?
4 ಎಕರೆ.
4 ಎಕರೆ ಇದೆ.
4 ಎಕರೆ ಸರ್.
4 ಎಕರೆ.
ತಿಕೋಟ ರೀ.
ನಿಮ್ದು?
3 ಎಕರೆ.
ನಿಮ್ದು ಯಾವ ಊರು ರೀ?
ಬಿಜ್ಜರಗಿ.
ಬಿಜ್ಜರಗಿ. ನಿಮ್ಮದು?
ನಮ್ಮದು 2 ಎಕರೆ ರೀ.
ಯಾವ ಊರು ರೀ?
ಬಾಬಾನಗರ್.
ಬಾಬಾನಗರ. ನಿಮ್ಮದು?
ಬಾಬಾನಗರ್.
ಇದು ಒಟ್ಟಿನಲ್ಲಿ ಇಲ್ಲಿ ಬಾಬಾನಗರ ಬಿಜ್ಜರಗಿ, ಇದು ಬಹುತೇಕವಾಗಿ MB ಪಾಟೀಲ್ರ ಸ್ವಕ್ಷೇತ್ರವಾಗಿರ್ತಕ್ಕಂಥ ಬಾಬಾನಗರ ಬಿಜ್ಜರಗಿ ತಿಕೋಟ ಗ್ರಾಮದಲ್ಲಿ ಇಂದ ಸುಮಾರು ಕಳೆದ ಬಾರಿ MB ಪಾಟೀಲರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು ಏನು, ಬೆಳೆ ವಿಮೆಯದ ಕುರಿತಾಗಿ ಇದ್ರ ಬಗ್ಗೆ ಪರಿಹಾರ ಸೂಚಿಸಿದಂಥ ಅಧಿಕಾರಿಗಳಿಗೆ ಕೂಡ ಸೂಚನೆ ಮಾಡಿರ್ತಕ್ಕಂಥದ್ದು ನಾವು ಕಂಡಿದ್ವಿ. ಆದರೆ ಇಲ್ಲಿ ಯಾವುದೇ ರೀತಿ ಪರಿಣಾಮ ಬೀರಿಲ್ಲ ಮತ್ತು ಅಧಿಕಾರಿಗಳು ಕೂಡ ಇಲ್ಲಿ ನಿರ್ಲಕ್ಷ್ಯವನ್ನು ವಹಿಸಿದಾರಾ ಅಂತಕ್ಕಂಥ ಪ್ರಶ್ನೆ ಉದ್ಭವ ಆಗುತ್ತೆ. ಒಂದು ಕಡೆ ಸರ್ಕಾರದಲ್ಲಿ ದುಡ್ಡೇ ಇಲ್ವಾ ಅಂತಕ್ಕಂಥ ಪ್ರಶ್ನೆಯೂ ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಇನ್ನು ಹಲವಾರು ಅಧಿಕಾರಿಗಳು ಇಲ್ಲಿ ಇದ್ದಾರೆ. ಕೆಲವೊಂದು ಅಧಿಕಾರಿಗಳನ್ನು ಬಹಳ ನಾವು ಸ್ಪಷ್ಟವಾಗಿ ಕೇಳಬೇಕಾಗಿದೆ. ಆ ನಿಟ್ಟಿನಲ್ಲಿ ಏನಾಗಿದೆ ಅಂತಕ್ಕಂಥದ್ದನ್ನು ಇಲ್ಲಿ ಕೆಲವೊಂದು ರೈತರು ಆಕ್ರೋಶಕ್ಕೆ ಒಳಗಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಹೇಳ್ರಿ ತಾವು ಹಿರಿಯರು.
ನಮ್ದು 6 ಎಕರೆ ಐತ್ರಿ ಸರ್ ಬಿಜ್ಜರಿಗೆ.
ಬಿಜ್ಜರಿಗೆ.
ಹಾಂ ಹೇಳ್ರಿ, ಬಿಜ್ಜರಿಗೆ 6 ಎಕರೆದು ಬಂದಿಲ್ಲ ರೀ ನಮ್ದು.
ಹಾಂ,
ಹಾಂ ಅಲ್ಲ, ಬಿಜ್ಜರಿಗೆ 6 ಎಕರೆ ಇಮ ಬಂದೇ ಇಲ್ಲ ಏನ್ರಿ ನಮ್ಮದು.
ಹೇಳ್ರಿ ಹೇಳ್ರಿ ಹೇಳ್ರಿ. ಹ್ಞೂ
ಇನ್ಸ್ಪೆಕ್ಟರ್ ಮಾಡಿದ್ರು ಬಂದಿಲ್ಲ.
ಹ್ಞೂ
ಹಾಂ.
ಸರ್, ಇದಕ್ಕೆ ಪ್ರಮುಖವಾಗಿ ಇಲ್ಲಿ ಅಧಿಕಾರಿಗಳು ಇದ್ದಾರೆ. ಆ ನಿಟ್ಟಿನಲ್ಲಿ ಅಧಿಕಾರಿಗಳು ಇದು ಏನು ಹೇಳ್ತಾರೆ ಅಂತಕ್ಕಂಥದ್ದನ್ನು ಪ್ರಮುಖವಾಗಿ ಕೇಳೋಣ. ಸರ್, ತಮ್ಮ ಹೆಸರು? ಸರ್, ತಾವು ಹೇಳಿ ಸರ್.
ನಾನು ಬಸವನಗೌಡ ಪಾಟೀಲ್ ಅಂತ, ಇಲ್ಲಿ ತಾಲೂಕಾ ತೋಟಗಾರಿಕೆ ಅಧಿಕಾರಿ.
ಸರ್, ಈಗ ಕಳೆದ ಬಾರಿ ತಾವು ಕೂಡ ರೈಟಿಂಗಲ್ಲಿ ಕೊಟ್ಟಿರ್ತಕ್ಕಂಥದ್ದು ಜನವರಿ 15 ಒಳಗಡೆ ಆದಷ್ಟು ಎಲ್ಲ ಕ್ಲಿಯರ್ ಮಾಡ್ತೀವಿ ಅಂತಕ್ಕಂಥದ್ದು. ಸುಮಾರು 2000 ರೈತರಿಗೆ ಇದು ಬಾಕಿ ಹಣ, ಅದು ವಿಮೆ ಬಾಕಿ ಹಣ ಉಳಿಸ್ಕೊಂಡಿದೆ ಯಾಕೆ ಅಂತಕ್ಕಂಥದ್ದನ್ನು.
ಇಲ್ಲ, ತಾವು ಹೇಳೋ ರೀತಿ ಮುಂಚೆ 2010 ಹತ್ತತ್ರ ಇತ್ತು, 1800 ಚಿಲ್ಲರೆ ಇತ್ತು. ಈಗ ಹೋದ ವಾರದ 900 ಆಗಿದೆ ಅರ್ಧ. ಇನ್ನೂ ಇಷ್ಟು ಆನ್ಲೈನ್ ಹೋಗಿ ಪ್ರಕ್ರಿಯೆ ನಡೀತಾ ಇದೆ. ಅವರು ಇನ್ಶೂರೆನ್ಸ್ ಕಂಪ್ನಿಯವರು ಮಾಡ್ಬೇಕಾಗಿದ್ದ ಕೆಲಸ ಇದು. ಇದಕ್ಕೂ ಮತ್ತು ತೋಟಗಾರಿಕೆ ಇಲಾಖೆಗೆ ನೇರವಾಗಿ ಸಂಬಂಧ ಇಲ್ಲ. ಯಾಕಂದ್ರೆ ಪೇಮೆಂಟ್ ಮಾಡಿದವರು ಮಾಡಬೇಕಾದವರು ಇನ್ಶೂರೆನ್ಸ್ ಡಿಪಾರ್ಟ್ಮೆಂಟ್.
ಇನ್ಶೂರೆನ್ಸ್ ಕಂಪನಿಯವರು ಮಾಡಬೇಕಾಗಿದೆ.
ಹಾಗಾಗಿ ನಮ್ಮ ಇಲಾಖೆ ವತಿಯಿಂದ ಯಾವುದೇ ರೀತಿಯಿಂದ ಇದಕ್ಕೆ ತೊಂದರೆ ನಾವು ಮಾಡಿಲ್ಲ ಮತ್ತು ಇದ್ರ ನಮ್ದು ಆಗಿಲ್ಲ ಆಗಿಲ್ಲ.
ಅಂದ್ರೆ ನಿಮ್ಮ ಇಲಾಖೆಯಿಂದ ವಿಳಂಬ ಆಗಿಲ್ಲ ಅಂತೀರಿ. ಇದು ವಿಮೆ ಆದರೂ ಕೂಡ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥವ್ರು ನೀವು ಅದರ ಕುರಿತಾಗಿ ಸ್ಪಷ್ಟೀಕರಣ ತಗೊಳ್ಳೋಕೆ ನಿಮ್ಗೆ ಯಾವುದೇ ರೀತಿ ರೈಟ್ಸ್ ಇಲ್ವಾ ಹೇಗೆ?
ಇದೆ ಇದೆ, ನಾವು ಮಾತಾಡಿದ್ವಿ ನಮ್ಮ ಎಲ್ಲ ಅಧಿಕಾರಿಗಳಿಗೆ. ನಾವು ಈಗಾಗಲೇ ಪತ್ರ ಬರ್ಕೊಂಡಿದ್ದೀವಿ.
ಪತ್ರನೂ ಬರೆದಿದೆ.
ಹಾಗಾಗಿ ಮುಂದುವರೆದ ಭಾಗ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಭೇಟಿಯಾಗಿದ್ರು
ಏನು ಆನ್ಸರ್ ಏನಿದೆ ಸರ್?
ಮಾಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಅಂದರೆ ಒಂದು ಟೈಮ್ ಇದೆ ಸರ್. ಯಾಕಂದರೆ ಈಗ ರೈತರು ಸಾಕಾಗಷ್ಟು ಹಣ ಇದರಲ್ಲಿ ಹಾಕಿರ್ತಕ್ಕಂಥದ್ದು, ಅವರು ತೊಂದರೆಯೊಳಗಿರ್ತಕ್ಕಂಥದ್ದು, ಮೊದಲೇ ರೈತರ ಸಮಸ್ಯೆ ಸಾವಿರಾರು ಇರುವಾಗ ಇದು ವಿಮೆ ವಿಳಂಬ ಆಗಿರ್ತಕ್ಕಂಥ ಕಂಪನಿಯ ಮೇಲೆ ತಾವು ಒಂದು ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೆದುಕೊಂಡು ಕೂಡಲೇ ನೀಡುವಂಥ ಪರಿಸ್ಥಿತಿ ಯಾಕೆ ಆಗಲಿಲ್ಲ ಅಂತಕ್ಕಂಥದ್ದು.
ಈಗ ನಾವು ತಾಲೂಕು ಮಟ್ಟ ಜಿಲ್ಲಾ ಮಟ್ಟದಾಗ ಸಣ್ಣ ಅಧಿಕಾರಿಗಳಾಗ್ತೀವಿ, ಕಂಪನಿ ಮೇಲೆ ಆ್ಯಕ್ಷನ್ ತೊಗೊಳಕ್ಕಾಗೋದಿಲ್ಲ.
ಅಲ್ಲ ಅಲ್ಲ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ಅದಕ್ಕೆ ಕೂಡಲೇ ಪರಿಹಾರ ಆಗುವಂಥ ನಿಟ್ಟಿನಲ್ಲಿ ಮಾಡಬಹುದಾಗಿತ್ತಲ್ಲ.
ಇಲ್ಲ, ಆಗ ಮಾಡಿದ್ದಾರೆ ಇದು ಜಿಲ್ಲಾಧಿಕಾರಿಗಳು ಏನು ಇಂಟರ್ಫಿಯರ್ ಆದಮೇಲೆ ಇದು ಫಾಸ್ಟ್ ಆಯಿತು. ಹಾಗಾಗಿ ಅದಕ್ಕಿಂತ ಮುಂಚೆ ಇದು ಸ್ವಲ್ಪ ಪೆಂಡಿಂಗ್ ಇತ್ತು. ಇಲ್ಲದಿದ್ರೆ ಅವರು ನಾವು ವಿಮಾ
ಅಂದರೆ ಸಮೀಕ್ಷೆಯ ಏನಾದರೂ ವ್ಯತ್ಯಾಸ ಆಗಿದೆಯಾ ಇಲ್ಲಿ?
ಇಲ್ಲ ಇಲ್ಲ ಇಲ್ಲ, ಈ ಸಮೀಕ್ಷೆದಲ್ಲಿ ಏನು ವ್ಯತ್ಯಾಸ ಇಲ್ಲ. ಅವರು ವಿಮಾ ಕಂಪನಿ ಮೇಲೆ ಬಿಟ್ಟಿದ್ರೆ ಇದು ನಾವು ಒಂದು ವರ್ಷ ಆದರೂ ಆಗ್ತಿರ್ಲಿಲ್ಲ. ಈ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಜಂಟಿ ನಿರ್ದೇಶಕರು, ಬಿಜಾಪುರ ಜಿಲ್ಲಾ ಹೆಡ್, ಡಿಸ್ಟ್ರಿಕ್ಟ್ ಹಾರ್ಟಿಕಲ್ಚರ್ ಹೆಡ್ ಮತ್ತು ನಮ್ಮ ಎಲ್ಲ ಸಿಬ್ಬಂದಿ ಸೇರಿ ಪ್ರಯತ್ನ ಮಾಡಿರೋದ್ರಿಂದ ಇಷ್ಟು ಫಾಸ್ಟ್ ಆಗ್ಯದ.
ಈಗ ರೈತರಿಗೆ ಏನು ಮನವಿ ಮಾಡ್ಕೋತೀರಿ ಸರ್?
ತಾವು ಈ ಮೂಲಕ ನಾನು ರೈತರಿಗೆ ಸ್ವಲ್ಪ ತಾಳ್ಬೇಕು. ಈಗಾಗಲೇ ನಾ ಸಾಕಷ್ಟು ಲೇಟ್ ಆಗ್ಯದ, ನಾನೇನು ಲೇಟ್ ಆಗಿಲ್ಲ ಅನ್ನಂಗಿಲ್ಲ, ಭಾಳ ಲೇಟ್ ಆಗ್ಯದ. ಆದ್ರೆ ಇದು ಇನ್ನೊಂದು ವಾರ 8 ದಿನದಾಗ ಮುಗಿಸುವಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ನಾವು ಕಂಟಿನ್ಯೂಸ್ ಫಾಲೋ ಅಪ್ ಮಾಡಿದ್ವಿ. ಈ ಸ್ಯಾಟರ್ಡೆ ಸಂಡೇ ಕೂಡ ನಮ್ಮ ಅಧಿಕಾರಿಗಳು ಎಲ್ಲ ಸಿಬ್ಬಂದಿ ಕೆಲಸ ಮಾಡಿದ್ವಿ. ನಿನ್ನೆನೂ ನಾವು ಕೆಲಸ ಮಾಡಿದ್ವಿ. ಅದನ್ನು ಸಾರ್ಟ್ ಔಟ್ ಮಾಡೋಕೆ ಪ್ರಯತ್ನ ಮಾಡ್ತಾಯಿದ್ವಿ. ಎಷ್ಟು ಉಳ್ದದ ಅನ್ನೋದು ನಮ್ಮ ಹತ್ರ ನಂಬರ್ ಸಿಗ್ತದೆ. ಯಾರ್ದು ಎಂಥವ್ರದ್ದು ರೈತರು ಉಳ್ದ ಅನ್ನೋ ಮಾಹಿತಿ ನಮ್ಮ ಹತ್ರ ಬರೋದಿಲ್ಲ. ಈಗ ಸ್ವಲ್ಪ ಜನ ರೈತರು ಬರ್ತಾರೆ, ಅವ್ರದ್ದು ಕೇಳ್ತೀವಿ, ಅದನ್ನು ಎಕ್ನಾಲಜ್ಮೆಂಟ್ ಸ್ಲಿಪ್ ಮೇಲೆ ಗೊತ್ತಾಗ್ತದೆ. ಆದರೂ ಕೂಡ ಎಲ್ಲ 100% ರೈತರು ನಮ್ಮ ಹತ್ರ ಬರೋಂಗಿಲ್ಲ. ಹಾಗಾಗಿ ನಾವೆಲ್ಲರೂ 100% ಬರುವಂಥ ವ್ಯವಸ್ಥೆ ಮಾಡಿಸ್ತೀವಿ.
ಈಗ ಒಂದು ವಾರದಲ್ಲಿ ಹೆಚ್ಚು ಕಡಿಮೆ ಇದಕ್ಕೆ ಸಂಪೂರ್ಣ ಸೊಲ್ಯೂಷನ್ ಕೊಡ್ತೀವಿ ಅಂತಕ್ಕಂಥದ್ದು ಅಧಿಕಾರಿಗಳು ಹೇಳಿದ್ದಾರೆ. ಇದು ಪ್ರಮುಖ ಅಧಿಕಾರಿಗಿರ್ತಕ್ಕಂಥ Patil, G V Patil, C B Patil ರೀ, ಪರವಾಗಿಲ್ಲ ಹೇಳಿ, ನೀವು ಹೇಳಿ.
ಇಲ್ಲ, ಅವ್ರು ಹೇಳಿದ್ದೆ ನಾನು, ಅವ್ರು ಹೇಳಿದ್ದನು ಇಲ್ಲ. ಈಗ ಏನಾಗಿದೆ ನೋಡಿ ಸರ್, ಇಲ್ಲಿ ಇದು ಆಲ್ಮೋಸ್ಟ್ ಏನು ಪ್ರೊಸೆಸ್ ಸ್ಟಾರ್ಟ್ ಆಗಿತ್ತಲ್ಲ ಜನವರಿ ಹಿಡ್ಕೊಂಡು, ಆ್ಯಕ್ಚುಲಿ ಡಿಲೇ ಆಗಿದೆ ಈ ವರ್ಷ.
ಹಾಂ, ಇದು ಬಿಡಿ.
ಪ್ರತಿ ವರ್ಷ ಹಿಂಗೆ ಆಗ್ತಿರ್ಲಿಲ್ಲ. ಮೋಸ್ಟ್ಲಿ ಪ್ರತಿ ರೈತರಿಗೆ ಅಕ್ಟೋಬರ್ದಲ್ಲಿ ಅಥವಾ ಚಾಟ್ನಿ ಟೈಮ್ದಲ್ಲಿ ಇನ್ಶೂರೆನ್ಸ್ ಕ್ಲೇಮ್ ಆಗ್ತಾಯಿತ್ತು, ಆಗಸ್ಟ್ ಸೆಪ್ಟೆಂಬರ್ದಲ್ಲಿ ಆಗ್ತಿತ್ತು.
ಆಗಸ್ಟ್ನಾಗ ಆಗ್ತಿದ್ದು.
ಈ ವರ್ಷ ಏನೋ ಕಾರಣಾಂತರಗಳಿಂದ, ಯಾವ ಕಾರಣ ಏನು ಅನ್ನೋದು ನಾನು ಅದನ್ನು ರೈತರಿಗೆ ಗುರುತು.
ಇನ್ಸೂರೆನ್ಸ್ ಅಲ್ಲಲ್ಲ, ಇನ್ಸೂರೆನ್ಸ್ಗೆ ಕಂಪನಿ ಕೇಳಬೇಕಲ್ಲ.
ಕಂಪನಿ ಎಲ್ಲ ಎಲ್ಲ ಇಲ್ಲಿ ಸಮಸ್ಯೆ ಏನಾಗಿದೆ ಇಲ್ಲ, ಆ ಒಂದು ಸಮಸ್ಯೆ ಬಂದಾಗ ರೈತರು, ರೈತ ಪ್ರತಿನಿಧಿಗಳು ನಮ್ಮ ಗಮನಕ್ಕೆ ತಂದಾಗ, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರೂ ಇಲ್ಲಿ ಕ್ರಮ ತಗೊಂಡಾಗ ಆಲ್ಮೋಸ್ಟ್ ಏನಾಗಿದೆ 95-98% ಕ್ಲಿಯರ್ ಆಗಿದೆ ರೀ.
ನೀರು ನೀರು
18,000 ಪ್ರಸ್ತಾವನೆಗಳೊಳಗೆ ಈಗ ಓನ್ಲಿ 931 ಅಷ್ಟೇ ಉಳಿದಿದ್ದಾವೆ.
ಕೇವಲ 931 ಮಾತ್ರ ಉಳಿದಿದೆ ಇವತ್ತಿನ ಕಂಡೀಷನ್ಸ್ಗೆ.
31 ಇವತ್ತಿನ ಕಂಡೀಷನ್. ಇವತ್ತು ಈ 931ಕ್ಕೂ ಕೂಡ ನಾವು ಪತ್ರ ಬರ್ಕೊಂಡಿದ್ದೇವೆ.
ಇಲ್ರಿ ಸರ್, ಹೆಚ್ಚು ನಾವು ನೋಡಿ.
ಇಲ್ಲ ಮಸಳಿಯವರ ಇಲ್ಲ, ನೀವು ಅದಕ್ಕೆ ಈಗ ಅಂಕಿ ಸಂಖ್ಯೆ
ಇಲ್ರಿ, ಇದು ಅಂಕಿ ಸಂಖ್ಯೆ ಹೇಳ್ತದ.
ಸರ್,
ಹೇಗೆ?
ಇಲ್ಲ,
ಹೆಚ್ಚು ನಾವು.
ಹಾಂ ರೀ, ಹೇಳಿ ಅಲ್ಲ, ಹೇಳಿ ಮೋಸ ಮಾಡಬೇಡ್ರಿ ಮತ್ತೆ ಬಂದಿಲ್ಲ.
ಹಂಗಿರಲ್ರಿ, ಹಂಗಿರಲ್ಲ. ಮೋಸ ಅಲ್ಲದು, ಅದು
ಹಾಂ
ಇಲ್ಲ ಇಲ್ಲ, ಹೇಳಿ
ಆನ್ಲೈನಲ್ಲಿ ಇರ್ತದೆ
ಹೇಳ್ತೀನ.
ಅವ್ರು ಹಿರಿಯರಿದ್ದಾರೆ, ಒಂದ್ ನಿಮಿಷ ನೀವು
ಅಲ್ಲ.
ಹಾಂ, ಅಲ್ಲ, ಈಗ 900 ಅಲ್ರಿ, 1800 ಇದಾವ, 1800 ರೀ.
ಹೇಳಿ.
ಲಾಸ್ಟ್ ವೀಕ್ 1878 ಇದ್ದು.
ಈಗ ಲಾಸ್ಟ್ ಕಳೆದ ವಾರ ಅವ್ರು ಹೇಳ್ತಾ ಇರೋದು, ಕಳೆದ ವಾರ 1800.
ಎಲ್ಲಿ ಸ್ವಲ್ಪ ಬಂದವ್ರಿ ಸರ. ಹಾಂ, 1800 ಅದಾವ.
ಇಲ್ಲ ಇವರೇ, ನಿಮ್ಗೆ ಹೇಳ್ತೀನಿ,
ಹಾಂ
ಸರ್ ಹೇಳಿ
ಲಾಸ್ಟ್ ವೀಕ್
ಹಾಂ
ಒಂದ್ ನಿಮಿಷ,
ಇಲ್ಲಿ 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 ಸ್ವಲ್ಪ ಹಿರಿಯರು ಏನು ಹೇಳ್ತಾ ಇದಾರಲ್ಲ, ಸ್ವಲ್ಪ ತಡೀರಿ.
ಹಾಂ ಹಾಂ ಹಾಂ.
ಒಂದ್ ನಿಮಿಷ, ಒಬ್ಬೊಬ್ರು ಮಾತಾಡಲ್ಲ.
ಏ ನಿಂದ್ರಿ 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 ನಿಂದ್ರಿ.
ಈಗ ಇಲ್ಲಿ ನೋಡ್ರಿ
ಹಾಂ ಹೇಳ್ರಿ.
ಸರ್ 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 ಪರವಾಗಿಲ್ಲ.
ಯಜಮಾನ್ರ, ಈಗ 2000 ಉಳ್ದಾವಂತ ಅಂತಾರಲ್ಲ ಮಸೂಲಿಯವರು, ಅದು ಅಕ್ಸೆಪ್ಟೆಡ್ ಇರ್ಬೋದು, ನಾವು ಇಲ್ಲ ಅನ್ನಂಗಿಲ್ಲ.
ಈಗೇನು
ನಾವು ಎಲ್ಲ 100%ಗೂ ಬರ್ಕೊಳಕ್ಕೆ ನಾವು ಹೇಳಿದ್ವಿ.
ಹಾಂ, ಎಲ್ಲರಿಗೂ ಮುಟ್ಟಬೇಕ್ರಿ ರೈತ್ರಿಗೆ.
ಯಾವುದೇ ರೀತಿ ನಮ್ಮಲ್ಲಿ ಒಂದೇ ರೈತರು ನಾವು ರಿಜೆಕ್ಟ್ ಮಾಡಿಲ್ಲ, ನಾವು ಯಾವುದು ರಿಜೆಕ್ಟ್ ಮಾಡಿಲ್ಲ.
ಹಾಂ, ರೈತರು ಒಬ್ರಿಗೆ ಉಳಿಬಾರ್ದು.
ಯಾರೂ ಉಳಿತಾ ಇಲ್ಲ ನಮ್ಮ ಪ್ರಕಾರ, ಎಲ್ಲರದು ಮಾಡಿಸುವಂಥ ಕೆಲಸ.
ನಮ್ದು ಹೇಳೋದು, ನಾನು ಇದ್ದವರು ಇಲ್ಲಾರ್ದವರು.
ಈಗ ಓನ್ಲಿ 900 ಈಗಿನ ಪ್ರಕಾರ ನಾವು ಆನ್ಲೈನ್ ರಿಪೋರ್ಟ್ಸ್ ಪ್ರಕಾರ ಜಿಲ್ಲೆಗೆ ಒಟ್ಟು ಎಂಟೈರ್ ಜಿಲ್ಲೆ ಇದು ಒಟ್ಟು ಏನು ಆ ತಾಲೂಕು ಈ ತಾಲೂಕು ಅಂತಲ್ಲ 900 ಪ್ರಪೋಸಲ್ಸ್ಗಳು ಇನ್ನೂ ಪೇಮೆಂಟ್ ಆಗಿಲ್ಲ, ಪೇಮೆಂಟ್ ಹಂತದಲ್ಲಿದ್ದಾವೆ. ಅದನ್ನು ಕೂಡಲೇ ನಮಗೆ ಪರಿಹಾರ ಒದಗಿಸ್ರಿ ಅಂತೇಳಿ ನಾವು ನಮ್ಮ ಜಂಟಿ ನಿರ್ದೇಶಕರು ಈ ಹೆಡ್ ಅವ್ರಿಗೆ ಬರ್ಕೊಂಡಿದ್ದೇವೆ.
ಈಗ ವಿಮಾ ಅಧಿಕಾರಿಗಳು ತಮ್ಮ ಗಮನಕ್ಕೆ ಯಾವ ವಿಳಂಬ ಆಗಿದ್ದು ಒಂದ್ ಕಡೆ ತಪ್ಪಾಗಿದೆ. ಆ ವಿಳಂಬದ ಜೊತೆಗೆ ಈ ಇನ್ನೂ 931 ಯಾಕೆ ಬಿಟ್ರಿ ಅಂತಕ್ಕಂಥ ವಿಮಾ ಅಧಿಕಾರಿಗಳಿಗೆ ಕೇಳಿದ್ರ ಆತ
ಹಾಂ, ಕೇಳ್ಬೇಕಲ್ರಿ ಸರ.
ಸರ್ ಎಸ್, ನಾವು ಕೇಳ್ತಾನೆ ಇದ್ದೇವೆ ಸರ್.
ಹಾಂ ಹಾಂ,
ಏನ್ ಆನ್ಸರ್ ಏನಿತ್ತು ಸರ್?
ಇಲ್ಲಿ ಏನಾಗಿದೆ, ಕೆಲವೊಂದಿಷ್ಟು ಕ್ರಾಪ್ ಮಿಸ್ ಮ್ಯಾಚು ಇಂಥದ್ದು ಅನ್ನೆಸರ್ಲಿ ಅವ್ರು ಕೆಲವೊಂದು ನಾವೇನು ಹೇಳ್ತಾ ಇದ್ದೇವೆ ಅವರಿಗೆ, ಇಲ್ಲಿ ಕೆಲವೊಂದಿಷ್ಟು ಏನಾಗಿದೆ, ಕೆಲವೊಂದು ಬೆಳೆ ಇದ್ದವ್ರಿಗೂ ಬಂದಿಲ್ಲ ಅಂತ
ಹಾ
ನಮ್ಮ ಎಲ್ಲ ಅದಾವ್ರಿ, ಬಂದಿಲ್ರಿ.
ಭಾಳ ಜುನೈನ್ ಅದಾರ. ನಮ್ಮ ಫ್ರೆಂಡೇ ಅದಾನ ರೀ, ನಮ್ಮ ಫ್ರೆಂಡ್ರದ್ದು ಒಬ್ರದ್ದು ಹಂಗೆ ಆಗಿದೆ. ಅಂಥವಕ್ಕೆ ಅವಕಾಶ ಕೊಡದೆ ಕೂಡಲೇ ಕ್ರಮ ವಹಿಸಕ್ಕೆ ನಮಗೆ ಅಧಿಕಾರ ಕೊಡ್ರಿ ಅಂತೇಳಿ ನಾವು ಮನವಿ ಮಾಡ್ಕೋತ ಮ್ಯಾಗ ಮಾಡ್ಕೊಂಡಿದ್ದೇವೆ. ಅದನ್ನ ಈ ವಾರದಲ್ಲಿ ಆಲ್ಮೋಸ್ಟ್ will clear it.
ಅಲ್ರಿ ಸರ್, ನೀವು ಯಾರೂ ಬರಂಗಿಲ್ಲ ಅಂತ ಹೇಳಿ ಹೇಳಿ ಕೂತ್ರಿ ರೈತರಿಗೆ.
ಈಗ ಅವರು ಒಂದು
ನಿಂದ್ರಿ ನೀವು ಸರ, ಏ ನಿಂದ್ರಿ ನಿಂದ್ರಿ ಹೇಳ್ತೀನ.
ಈಗ ಹೋದ ವಾರಕ್ಕೆ ಈ ವಾರಕ್ಕೆ
ನೀವು ಯಾರೂ ಬರಂಗಿಲ್ಲ ಹಾಕಿ, ಏ ನಿಂದ್ರಿ ಹಾಕಿ ಕುಡ್ತೀವಿ ಅಂತ ಹೇಳಿದ್ರಿ ಸರ್ ಅವ್ರ.
ಈಗ ನೋಡ್ರಿ, ಹೋದ ವಾರಕ್ಕೆ ಈ ವಾರಕ್ಕೆ ಬೆಳವಣಿಗೆ ಆಗ್ಯದ ಇಲ್ಲೋ ಹೇಳಿ.
ಹಾಂ, ಹಾಕಿ ಕೊಡ್ತೀವಿ ಅಂದ್ರಿ ಇವ್ರು, ಯಾರೂ ಬರಂಗಿಲ್ಲ ಹಾಕಿ ಕೊಡ್ತೀವಿ.
ಈಗ ಕಳೆದ ವಾರಕ್ಕೂ ಈಗ ಬಹಳ ವ್ಯತ್ಯಾಸ ಆಗಿದೆ.
1878ರೊಳಗ 931 ಉಳ್ದಾವ ಅಂದ್ರ ಹೋದ ವಾರಕ್ಕೆ ಮತ್ತೆ ಒಂದಿಷ್ಟು ಆಗ್ಯಾವ,
ಇನ್ನೊಂದಿಷ್ಟು ಟೈಮ್ ಕೊಡ್ರಿ, ಅದನ್ನ 100% ಸಾಲ್ವ್.
ಎಷ್ಟು ಟೈಮ್ ಕುಡಿದು ನೋಡುದ್ರಿ, ಎಷ್ಟು ಕುಡಿದ್ರಿ ಸರ?
ಈ ವಾರದಲ್ಲಿ ಮತ್ತೊಂದಿಷ್ಟು ಆಗ್ತವೆ.
ಈಗ 900 ಉಳಿತಾವ, ನಾಳೆ 400 ಉಳಿತಾವ ತರ.
ನೋಡ್ರಿ, ಏನು ಉಳಿಬಾರ್ದ್ರಿ, ಒಟ್ಟು ಉಳಿದಂಗ ಹಾಕ್ರಿ.
ಹಾಂ
ಆದಷ್ಟು ಭರವಸೆ ಕೊಡಿ ಸರ್ ಅವ್ರಿಗೆ.
ಹಾಂ, ಹೇಳ್ರಿ.
ಈಗ ನೋಡ್ರಿ, ನಾವು ರೈತರ ಮಕ್ಕಳೇ ಇದೇವು, ನಮ್ಮಿಂದ ನಿಮ್ಗೆ ಅನ್ಯಾಯ ಆಗೋಕೆ ಬಿಡೋದಿಲ್ಲ.
ಏ ಅದಿರಿ ಅದಿರಿ, ನಾವೆಲ್ಲ ಗೌಡ್ರು ನಾವು ಎಲ್ಲ ಶಿಷ್ಯರೇ ರೀ.
ಅನ್ಯಾಯ ಆಗಕ್ಕೆ ಬಿಡೋದಿಲ್ಲ. ಇದನ್ನ ಆಲ್ಮೋಸ್ಟ್ ಇದಕ್ಕೆ ತಾರ್ಕಿಗೆ ತರ್ತೇವೆ, ಈ ವಾರದಲ್ಲಿ ಒಂದು ದಂಡಕ್ಕೆ ತರ್ತೇವೆ.
ಹೋಮರಿ ಗೌಡ್ರ, ನೀವು ಏನ್ರಿ ಅಡ್ರೆಸ್ರು ಸರ?
ಪಾಟೀಲ್ ಅಂತ ಹೇಳಿ.
ಪಾಟೀಲ್ರಿ, ನೀವು ಗೌಡ್ರ ಅದಿರಿ, ನೀವು ತನ್ನ ಎಲ್ಲ ಗೌಡ್ರಿ, ಎಷ್ಟು ಗೌಡ್ರಿ, MLಗಳು ಗೌಡ್ರಿ, ನೀವು ಗೌಡ್ರಿ
ಹೌದು,
ಎಲ್ಲ ಗೌಡ್ರಿ, ಅದು ಗೌಡ್ರಗತ್ಲ ಅನ್ಬೇಕ ಹೆಂಗ ಮತ್ತೆ?
ಇಲ್ಲ ಆಲ್ಮೋಸ್ಟ್ ಸಾಲ್ವ್
ಅಲ್ಲ. ಹಾಂ, ನೀವು ನಮ್ಮಂತ.
ಏನಿಲ್ಲ, ಬಹಳ ಸ್ಪಷ್ಟವಾಗಿ ಸಾರ್ವಜನಿಕರಿಗೆ ಒಂದು ಈಗ ವೀಕ್ಷಕರೇ, ಇಲ್ಲಿ ಸಾರ್ವಜನಿಕರಿಗೆ ಬಹಳಷ್ಟು ಗೊಂದಲದ ವಾತಾವರಣ ಸೃಷ್ಟಿಯಾಗಿದೆ.
ಈ ಒಂದು ವಾರ.
ಆ ನಿಟ್ಟಿನಲ್ಲಿ ಒಂದು ನಿಮಿಷ ಕಾಕ, ಬಹಳಷ್ಟು ಗೊಂದಲದ ವಾತಾವರಣ ಸೃಷ್ಟಿಯಾಗಿದೆ. ಅದಕ್ಕೆ ಅಧಿಕಾರಿಗಳು ಬಹಳ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಒಂದು ವಾರದ ಒಳಗಾಗಿ ನಾವು ಇದಕ್ಕೆ ಸಾಲ್ಯೂಷನ್, ಒಂದು ವಾರದ ಒಳಗಾಗಿ ಇದಕ್ಕೆ ಸೊಲ್ಯೂಷನ್ ಕೊಡ್ತೀನಿ ಅಂತಕ್ಕಂಥ ದೃಷ್ಟಿಕೋನದಲ್ಲಿ ಹೇಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇಲ್ಲಿಯ ರೈತರು ಬಹಳ ಗಟ್ಟಿಯಾಗಿ ಏನು ತನ್ನ ಒಂದು ವಾರದವರೆಗೆ ನಡೆಯಂಗಿಲ್ಲ ಅನ್ನುವ ಒಂದು ದೃಷ್ಟಿಕೋನದಲ್ಲಿ ಅವರು ಗಟ್ಟಿಯಾಗಿ ತಮ್ಮ ಧ್ವನಿಯನ್ನು ಹಿಡ್ಕೊಂಡು ಕೂತಿದ್ದಾರೆ. ಬನ್ನಿ, ಏನು ಹೇಳ್ತಾರೆ ಮತ್ತೆ ಸರ್? ಈಗ ಇದು ಯಾವ ರೀತಿ
ಮತ್ತೇನಿಲ್ಲ, ಇಷ್ಟು ದಿನ ಕಾಯ್ಕೊಂಡಿದ್ದಾರೆ, ವಿಳಂಬ ಅಂತೂ ಆಗಿದೆ. ಇಷ್ಟು ದಿನ ತಾಳ್ಮಿಂದಿದ್ರಿ, ಇನ್ನೊಂದು ವಾರದ ದಿನ ತಾಳ್ಮಿಂದಿದ್ರಿ ಅಂದ್ರೆ ಇದಕ್ಕೆ ಹಂಗಲ್ರಿ ಇವ್ರೆ, ಸ್ವಲ್ಪ ಕೇಳ್ರಿ, ಹೇಳ ಈಗ ಮಾತಾಡೋದು.
ಈಗ
ಇನ್ನೂ ಒಂದು ವಾರ ಆಯ್ತಾ?
ಸಹಜವಾಗಿ ರೈತರಲ್ಲಿ ತಮ್ಮ ಮೇಲೆ ಭರವಸೆ ಇರಲಾರ್ದಂಥ ಪರಿಸ್ಥಿತಿ ಕಾರಣ ಆಗ್ಲಿಕ್ಕೆ ಯಾರು ಅಂತಕ್ಕಂಥದ್ದು?
ಒಂದೇದು ನೋಡ್ರಿ, 1800 ಪ್ರಪೋಸಲ್ ಅಲ್ಲಿ ಓನ್ಲಿ 931. ನೀವು ಪ್ರತಿ ವರ್ಷ 1000 ಗಟ್ಟಲೆ ಉಳಿತಿದ್ವು ಇವು. ಪ್ರತಿ ವರ್ಷ ಆಗ್ತಿತ್ತು, ಅದ್ರಾಗ ಏನು ಸಮಸ್ಯೆ ಇಲ್ಲ. ಈ ವರ್ಷ ಸ್ವಲ್ಪ ವಿಳಂಬ ಆಗಿದೆ, ಅದನ್ನ 100ಕ್ಕೆ 100 ಬಗೆಹರಿಸೋ ಪ್ರಯತ್ನ ಮಾಡ್ತೇವೆ.
ಮಾಡಿ ಮಾಡಿ ಸರ್.
ಇದಿಷ್ಟು ರೈತರಿಗೆ 100ಕ್ಕೆ 100ರಷ್ಟು ಬಗೆಹರಿಸೋ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಅಧಿಕಾರಿಗಳು ಸ್ಪಷ್ಟೀಕರಣವನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಮುಂಬರುವ ದಿನಗಳಲ್ಲಿ, ಅಂದರೆ ಕೆಲವೇ ಒಂದು ವಾರದಲ್ಲಿ, ಒಂದು ವಾರದ ಒಳಗಾಗಿ ಈ ರೈತರಿಗೆ ನ್ಯಾಯ ಸಿಗುತ್ತಾ ಇಲ್ಲ ಅನ್ನೋದನ್ನು ಕಾದು ನೋಡಬೇಕಾಗಿದೆ. Sayankala Express, Vijayapura. ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.